Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ಬನ್ನಿ, ಇವತ್ತಿನ ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನಪ್ಪ ಅಂತಂದರೆ, ನಾನು ಎಡಿಟ್ ಮಾಡ್ತಾಯಿದ್ದೆ ವೀಡಿಯೋನ. ನನ್ನ ಮಗ ಮತ್ತು ಮಗಳು ಮನೆಯಲ್ಲೇ ಇದ್ದಾರೆ. ಅವರಿಬ್ಬರು ಮನೇಲಿದ್ದರೆ ಸ್ವಲ್ಪನೂ ಸಹ ಸೈಲೆಂಟಾಗಿರೋದಿಲ್ಲ, ಮನೆ ಗಲಾಟೆ ಆಗ್ತಾನೇ ಇರುತ್ತೆ, ಬರೀ ಜಗಳ ಮಾಡ್ತಾನೇ ಇರ್ತಾರೆ. ಆದ್ರೂ ಯಾಕೆ ಸೈಲೆಂಟಾಗೈತಿ, ಏನು ಮಾಡ್ತಿದ್ದಾರೆ ಇವರು ಅಂತ ಹಾಗೆ ಸುಮ್ಮನೆ ಎದ್ದೋಗಿ ನೋಡ್ತಿದ್ದೀನಿ. ಏನು ಮಾಡ್ತಿದ್ರು ಗೊತ್ತಾ? ನನ್ನ ಮಗಳು ಅಡುಗೆ ಮನೇಲಿ ಏನೇ ಮಾಡ್ತಿದ್ದಾಳೆ, ನನ್ನ ಮಗ ಟಿ ವಿ ನೋಡ್ತಿದ್ದ. ಬನ್ನಿ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಸುಮನ್, ತನು ಎಲ್ಲಿ? ಏನು ಮಾಡತ್ತ ತನು?
ಹ್ಞೂ ಪಾಪ್ಕಾರ್ನ್ ಬಂದಿಂದ ತಿಂದು ಹೊಟ್ಟೆ ಹಸಕತ್ತಿತ್ತು.
ಏನು ಮಾಡತ್ತೆ? ಏಕ
ಯಾಕ ಸುಮ್ಮನೆ ಕೇಳಿದ ಮಾಡು ಅಂತಂದು ಮಾಡ.
ಮತ್ತೆ ಹೇಳ್ಬೇಕಿಲ್ಲ, ನಾ ಮಾಡ್ತಿದ್ದೆ.
ನೀ ಅಲ್ಲಿ ಮತ್ತು ರೂಮ್ನಾಗ ಏನೋ ಕೆಲಸ ಮಾಡತ್ತಿದ್ದಲ್ಲ, ವಿಡಿಯೋ ಎಡಿಟ್ ಮಾಡತ್ತಿದ್ದಿ, ಅದಕ್ಕೆ ನಾನೇ ಮಾಡತ್ತೆ.
ಅಯ್ಯ, ಏ ಏನು ಹಾಕಿ ಅದಕ್ಕೀಗ?
ಆಯಿಲ್
ಬಟರ್ ಇತ್ತಲ್ಲ,
ಬಟರ್ ಇತ್ತು ಅಂದರೂ ಆಯಿಲ್ ಹಾಕಿದೆ.
ಹೇಳಿದ್ರೆ ಮಾಡ್ತಿದ್ನಲ್ಲ. ಈ ಕಡೆ ಬಾ, ಮಾಡ್ತೀನ.
ಇಲ್ಲ, ಮಾಡ್ತೀನಿ.
ಎಷ್ಟು ಹಾಕಿ ಎಣ್ಣೆ? ಸಾಕಾಕತ್ತ?
ಹಾಕೀನಿ, ಸಾಕಾಗುತ್ತೆ.
ಇನ್ನು ಸ್ವಲ್ಪ ಹಾಕು, ಸಾಕಾಗಲ್ಲ. ಹೊತ್ತಿಸಿಡ್ತಿದ್ದೆ ನೋಡಿ ಈಗ. ಬಿಡಿ ಸಾಕು.
ವಿಡಿಯೋ ಮಾಡತ್ತಿ.
ಹ್ಞೂ, ಏನೋ ಭಾಳ ಡೀಪಾಗಿ ಮಾಡಕತ್ತಿದ್ದಿ. ಇಬ್ಬರು ಇದ್ರೆ ಮನ್ಯಾಗ ಸೈಲೆಂಟೇ ಇರಲ್ಲ. ಸೈಲೆಂಟ್ ಇದ್ದದ್ದು ನೋಡಿ ಏನು ಮಾಡತ್ತೀರಿ ಅಂತ ಹಾಗೆ ಬಂದೆ, ಹಂಗೆ ವೀಡಿಯೋ ಮಾಡ್ಕೊಂತಾನೆ ಬಂದೆ.
ಹ್ಞೂ
ಅಷ್ಟು ತೊಗೊಂಡೆ ಪಾಪ್ಕಾರ್ನ್
ಹ್ಞೂ ಎಣ್ಣೆ ಕಾಯ್ತಾ?
ಎಲ್ಲ. ಹಾಂ, ಹಾಕು, ಕದತ್ತಿ. ಒಂದು ಸ್ಪೂನ್ ತಗೋ.
ತಡಿ, ಅದಿನ್ನು ಇದಾಗಬೇಕು.
ಹ್ಞೂ ಮುಚ್ಚಲಿ.
ತಡಿ ತಡಿ, ಹಾಂ
ಓ.
ತುಂಬ್ತದ ಜಾಸ್ತಿ ಹಾಕಿ ಏನು ಪಾಪ್ಕಾರ್ನ್.
ಹ್ಞೂ. ಏಯ್, ಆಯ್ತಾ?
ಹ್ಞೂ, ಬಂದ್ ಮಾಡು.
ಅಪ್ಪೋ, ಎಷ್ಟು ಎಣ್ಣೆ ಐತೆ ನೋಡಿ.
ಅದು ಸಿಡಿತೈತಲ್ಲ. ನೋಡಿ, ಇವಾಗ ನನ್ನ ಮಗಳು ಟೀ ಮಾಡ್ತಿದ್ದಾಳೆ. ಇಲ್ಲಿ ಪಾಪ್ಕಾರ್ನ್ ಮಾಡಿಟ್ಟಿದ್ದಾಳೆ. ಇಲ್ಲಿ ಇವಾಗ ಟೀ ಮಾಡ್ತಿದ್ದಾಳೆ. ಇನ್ನು ಸ್ವಲ್ಪ ಹಾಕು ಮಾ ಚಾಪುಡಿ, ಚೂರು ಹಾಕು. ಹ್ಞೂ,
ಇವತ್ತು ಟೀ ಸ್ವಲ್ಪ ಸ್ಪೆಷಲ್. ಈಗ ಏಲಕ್ಕಿ ಹಾಕ್ಲಿ ಬೇಡ?
ಹಾಕು ಒಂದು, ಅದು ಎರಡ ಕುಟ್ಟಿ ಹಾಕು ಒಂಚೂರು.
ಹ್ಞೂ.
ಈ ಕಡೆ ಹಿಂದೆ ಐತೆ ನೋಡಮ್ಮ. ಪಾಪ್ಕಾರ್ನ್ ಬೇರೆದಕ್ಕೆ ಹಾಕು.
ಸುಮನ ಗೊತ್ತಿಲ್ಲ ನೀನು ಪಾಪ್ಕಾರ್ನ್ ಮಾಡಿದ್ದು?
ಅವನೇ ಹೇಳಿ ಮಾಡಿಸ್ಕೊಂಡಾನು. ಟೀ ಆಯ್ತು.
ಹ್ಞೂ
ಬಾ.
इन बंटी के साथ हमेशा बात नहीं बनती, कभी कभी जबरदस्ती करनी पड़ती है।
ಸರಿ,
Don't worry mummy, शुरू में एडजस्ट होने में टाइम लगता है, बाद में बंटी स्पीड पकड़ लेगा, आप बस देखते जाओ।
ಹೆಂಗಾಗ್ಯಾವ ಪಾಪ್ಕಾರ್ನ್?
ಚೆನ್ನಾಗಿದೆ.
ಏನಿದೆಲ್ಲ?
ತಾ ಬಿಸ್ಕೆಟ್ ತಗೊಂಬ.
ಹೆಂಗಾಗ್ಯಾವ ಸುಮ್ಮ?
ಊಟ ಮಾಡಿ ಮತ್ತೆ ಪಾಪ್ಕಾರ್ನ್ ಬೇಕಿತ್ತೇನು?
ಹ್ಞೂ, ಇದ್ರಾಗೆ ಬೇಕಾ?
ಇದು ನಾ ಕೊಡ್ತೀನಿ ತಾ. ಆ ಪ್ಲೇಟ್ನಾಗ ಇಟ್ಕೊಳ್ರಿ.
ಹ್ಞೂ, ತಗೋ. ಏಲಕ್ಕಿ ಸ್ಮೆಲ್ ಎಷ್ಟು ಚೆನ್ನಾಗೈತಲ್ಲ.
ಹ್ಞೂ ಹೋಮ್ವರ್ಕ್
ನಾಳೆ ಹಾಲಿಡೇ. ಅವ್ನು ಮಾಡ್ತಿದ್ದ ಏನೋ.
ನಂದಾಯ್ತು.
ಆಯ್ತಾ?
ಏನು ಕೊಟ್ಟಿದ್ರು?
ಬರೀ ಪ್ರಾಜೆಕ್ಟ್ ಅಷ್ಟೇನಾ?
ಪ್ರಾಜೆಕ್ಟ್.
ಮತ್ತೆ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ?
ಅಮ್ಮ, ಸಂಡೇ ಪೇರೆಂಟ್ಸ್ ಮೀಟಿಂಗ್ ಅಂತ.
ಮಾವ ಆಡ್ಕೊಂತಿದ್ದೀರಾ?
ನಾಳೆ ನಾಳೆ ನಾದ
ಕೆಲ್ಸದ ಮೇಲೆ ಮುಂಬೈಗೆ ಹೋಗಿದ್ದೆ, ಅದಕ್ಕೆ ಬರೋಕ್ಕಾಗಿಲ್ಲ ಅಷ್ಟೇ.
ಹ್ಞೂ,
ಎಲ್ಲಿ ನನ್ನ ಮುದ್ದು ಕಾಣಿಸ್ತಾ ಇಲ್ಲ.
ಯಾಕ?
ಅದು ಎಫ್ ಎ ಒಂದು ಟೆಸ್ಟ್ ಮುಗೀತಲ್ಲ, ಅದನ್ನ ಹೆಂಗೆ ಮಾಡ್ಯಾರ ಅಂತಂದು ತೋರಿಸ್ತಾರಂತ.
ಮುದ್ದು ಮುದ್ದು ಮುದ್ದು.
ಆಮೇಲೆ
ಮತ್ತದು ಏನೋ ಯಾಕೆ ಬಿಟ್ಟಿದ್ರಲ್ಲ, ಅದ್ರಾಗ ಹಾಕ್ತೀನಿ ಅಂತ ಅಂದಿದ್ರು.
ಅದ್ರೊಳಗೆ ಪೇರೆಂಟ್ಸ್ ಮೀಟಿಂಗ್ ಆದ್ಮೇಲೆ
ಅಮ್ಮ ನೋಡಿ, ಆಗ್ಲೇ ದೊಡ್ಡೋಳ್ ಥರ ಕಾಣ್ತಿದ್ದಾಳೆ.
ಯಾವಾಗ ಸ್ಟಾರ್ಟ್ ಆಕತ್ತದ?
ಆಮೇಲೆ ಪೇರೆಂಟ್ಸ್ ಮೀಟಿಂಗಾ?
ಅಲ್ಲ,
ಹ್ಞೂ.
ಇನ್ನೂ ಆರು ತಿಂಗಳು ಬಿಟ್ಟು ಬನ್ನಿ,
ಆ್ಯಪ್
ಅದು ಆ್ಯಪು ಎಲ್ಲರೂ ಸ್ಕೂಲೆಲ್ಲ
ನೀನು ಯಾರು ಅಂತ ಕೇಳ್ತೀನಿ.
ಬಸ್ಸು ಇನ್ನು ಮುಂದೆ ಎಲ್ಲೂ ಹೋಗಲ್ಲ, ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದ್ರೂ ಬಂದು ನೋಡ್ಕೊಂಡು ಹೋಗ್ತೀನಿ.
ಸ್ಕೂಲಲ್ಲಿರೋ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡು.
ರೆಕಾರ್ಡ್ ಮಾಡ್ಕೊಳಕ್ಕೆ ಎಷ್ಟೊತ್ತವು?
ಅಂದ್ರೆ ಅವರು ಇನ್ನೂ ಕೆಲವೊಬ್ರದ್ದು ಗ್ರೂಪ್ ಆಗಿಲ್ಲಲ್ಲ, ಹೊಸ ಹೊಸ ಕ್ಲಾಸ್ ಟೀಚರ್ ಆಗ್ಯಾರ.
ವಾರ ಒಂದ್ಕಿತ ಎರಡ್ ಅಂದ್ರೆ ನೀವು ಮನ್ಸ್ ಮಾಡಿದ್ರೆ ದಿನಾಲೂ ನೋಡ್ಬೋದಲ್ವೇ?
ಅವ್ರದ್ದು ನಂಬರ್ ಎಲ್ಲ ಬರಬೇಕು, ಅವ್ರ ಅವ್ರ ಲಿಂಕ್ ಕಳಿಸ್ಬೇಕು ಅವ್ರಿಗೆ. ನಮಗೆ ಲಿಂಕ್ ಬಂದಿಲ್ಲ.
ದಿನನಾ?
ನಿಮ್ಮವ್ವ ಹೇಳ್ತಿದ್ಲು ವಸುನುವೆ ಮಗಿನುವೆ ಮನೆಗೆ ಕರ್ಕೊಂಡು
ಮತ್ತೆ ಆ್ಯಪ್ ಹಾಕೊಂಡಿವಲ್ಲ ನಾವು.
ಅಂದ್ರೆ ನಮ್ಮದು ನಮಗೆ ಗೊತ್ತೈತಿ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಲ್ಲ ಹೆಂಗೆ ಇನ್ಸ್ಟಾಲ್ ಮಾಡೋದು ಅಂತ.
ಹೊಂಟೋಗ್ತೀನಿ ಅಂತ.
ಅವ್ರಿಗೋಸ್ಕರ ವೇಟಿಂಗ್ ಇವಾಗ.
ಅಮ್ಮ,
ನಾಳೆ ಪೇರೆಂಟ್ಸ್ ಮೀಟಿಂಗ್ ಬಂದಾಗ ಹೇಳ್ತಾರ.
ಹೌದಾ? ಈ ವಿಷಯ ನೀನು ನನ್ನ ಹತ್ರ ಹೇಳಲೇ ಇಲ್ಲ. ಹೊಸನು ಮಗನ ಮನೆ ಕರ್ಕೊಂಡು ಹೋಗೋದು ನಂಗೆ ತುಂಬ ಖುಷಿನೇ.
ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆ ತನಕ ಐತಿ.
ರಜಾ ಐತಲ್ಲ, ಪಪ್ಪ ಕಬ್ಬ ಕರ್ಕೊಂಡು ಹೋಗ್ತಾರ.
ಚಂದ್ರು, ಅದು ಹೇಗಾಗುತ್ತೆ?
ಹ್ಞೂ.
ಬಾಣಂತನ ಮುಗಿಯೋವರೆಗೂ ನಾನು ಬರೋದಿಲ್ಲ.
ಸಂಡೇ ಚಲೋ ಮಾಡಿದ್ರಲ್ಲ. ನಾಳೆ ಪಪ್ಪಂದು ಆಫೀಸ್ ಐತಾ?
ರಜಾ
ನಾಳೆ ಆರಾಮ್ ನಿದ್ರೆ ಬರ್ತದೆ.
ಎದ್ದಾದ ಚಿಂತೆಲ್ಲ.
ವಸು ಇಷ್ಟ ಇಲ್ಲ ಅಂದ್ರೆ ಬ್ಯಾಡ.
ಬೆಳಗ್ಗೆ ಎರಡು ಗಂಟೆ.
ಅವನಂಗೆ ಹೇಳ್ತಾನ, ಬೆಳಗ್ಗೆ ಐದಕ್ಕೆ ಎದ್ದು ಫೋನ್ ಹಿಡ್ಕೊಂಡು ಕುಂದಿರ್ತಾನ.
ಅದಕ್ಕೆ ಎದ್ದಾಳ್ತಾನ, ಸ್ಕೂಲ್ ಇದ್ದಾಗ ಎದ್ದಾಳಲ್ಲ ಅವನು.
ಹ್ಮ್.
ವಸು ಇಷ್ಟ ಬಿಡು ನಂಜವ್ವ, ನಿನ್ ಮನ್ಸ್ನಾಗ ಯೋಣೈತೆ ಅದನ್ನ ಹೇಳು.
ಸ್ಕೂಲ್ ಇದ್ದಾಗ ಎರಡು ಗಂಟೆಗೆ ಎದ್ದಾಳಿ, ಸ್ಕೂಲ್ ಇಲ್ದಾಗ ಐದು ಗಂಟೆಗೆ ಎದ್ದಾಳಿ.
ಹ್ಞೂ, ಯಾಕ?
ಇಲ್ಲ ಅಂದ್ರೆ ನಿನ್ ಮಗಿನ ಅದ್ಯೋಳ್ ಪ್ರೀತಿ ಮಾಡಿದ್ಯಾ ಅಂತ ನಾನ್ ಎಲ್ರಿಗೂ ಹೇಳಲೆ?
ನಮ್ಮ ಮನೆಗ ಸುಮನ್ ಅಂತದಾನ, ಅವಂದು ಲಾಜಿಕ್ ಇದು.
ಸ್ಕೂಲ್ ಇದ್ದಾಗ ನಿದ್ದೆ, ಸ್ಕೂಲ್ ಇದ್ದ
ಸ್ಕೂಲ್ ಇದ್ದಾಗ ಯಾಕಾರ ಬರ್ತಪ್ಪ ರಜಾ ಕೊಟ್ರ ಎಷ್ಟು ಬಯಸಿತ್ತು.
ಸ್ಕೂಲ್ ಇದ್ದಾಗ ನಿದ್ದೆ ಬರ್ತಾವ.
ರಜಾ ಇದ್ದಾಗ ನಿದ್ದೆ ಬರಲ್ಲ. ಏನ್ರ ತಗೋರ್ಸಿರ್ತೀವಿ, ಹಂಗ ಎಚ್ಚರ ಬಂದ್ಬಿಡ್ತಾರೆ.
ಸುಮ್ಕೆ ತಮಾಸೆಗೆ ಒಳ್ಳೆ ಆಟೆ.
ಹ್ಮ್.
ನಂಗೂ ಅರ್ಥ ಆಯ್ತೈತೆ ನಂಜವ್ವ, ನೀನ್ ನಿನ್ ಸೊಸೆನ ಮಗಿನ ಅದ್ಯೋಟ್ ಪ್ರೀತಿ ಮಾಡ್ತೀಯ ಅಂತ. ಸರಿ ಸರಿ, ಈಗ ನಿನ್ ಮನ್ಸ್ನಾಗಿರೋದನ್ನ ಹೇಳು. ಎಲ್ಲ ನೀನೇ ಹೇಳ್ಬಿಟ್ಟಲ್ಲ ಬಂಗಾರಮ್ಮ, ಇನ್ ನಾನೇನು ಹೇಳೋದದೆ?
ಬಿಸ್ಕೆಟ್ ಸಾಕಾ?
ಅಮ್ಮ, ನಿಜವಾಗ್ಲೂ ಹೊಸು ಮತ್ತೆ ಮಗನ ಇದೆಯಾ?
ಇವತ್ತು ಟೀ ಒಳಗೆ ಯಾಕೋ ಚೇಂಜ್ ಆಗೈತಲ್ಲ,
ತನು ಮಾಡ್ಯಾಳಲ್ಲ ಅದಕ್ಕೆ.
ಏನ್ ಹಾಕೇನ್ ಹೇಳು?
ಗೊತ್ತಿಲ್ಲ.
ಏಲಕ್ಕಿ.
ಏನ್ ಹೇಳ್ತಿದ್ದೆ ನಮ್ ಬೇಬಿ?
ನಾ ಆಗಲೇ ಮಾತಾಡಿ ಅವನಿಗೆ ಗೊತ್ತೇ ಆಗಿಲ್ಲ.
ತುಂಬಾ ಸ್ಮಾರ್ಟ್ ಆಗಿದೆ ನಮ್ ಬೇಬಿ.
ಬೇಬಿ ಸ್ಮಾರ್ಟ್ ಆಗೋದಕ್ಕೆ ಡಿಎಚ್ಎ ಮುಖ್ಯ. ಅದಕ್ಕಾಗಿ ಹಾರ್ಲಿಕ್ಸ್ ಮದರ್ಸ್ ಪ್ಲಸ್.
ನಾನು ಇರೋದಿಲ್ಲ, ನೀನು ಇರೋದಿಲ್ಲ.
ಇದರಲ್ಲಿದೆ ಡಿಎಚ್ಎ,
ಅಯ್ಯಯ್ಯೋ, ಒಂದು ಕಿಲೋಮೀಟರ್ ದೂರ ಅದೀವೇನು?
ಟಿ ವಿ ಒಳಗೆ ಫುಲ್ ಮುಳುಗ್ಬಿಟ್ಟ ನಾವು.
ಹೆಲ್ದಿ ಬರ್ತ್ ವೇಟ್ಗಾಗಿ ಹಾರ್ಲಿಕ್ಸ್ Mother's plus.
ಹ್ಮ್.
ಚಿಕ್ಕು ಹೊರ್ಬಿಡ್ತೀನಿ.
ಬ್ರಷ್ ಮಾಡಿದ ನಂತರ ಮೌತ್ ವಾಶ್ ಏಕೆ?
ಸರಿ ಫ್ರೆಂಡ್ಸ್, ಟೀ ಕುಡಿದು ಮಕ್ಕಳು ಆಟ ಆಡೋಕ್ಕೆ ಹೋದರು.
ಪಾಪ್ಕಾರ್ನು ಟೀ ಚೆನ್ನಾಗಿ ಮಾಡಿದ್ಲು ಮಗಳು. ಆಟ ಆಡೋಕ್ಕೆ ಹೋಗಿದ್ದಾರೆ. ಇನ್ನು ಅವ್ರು ಆಟ ಆಡೋಕ್ಕೆ ಹೋದಾಗ ನಮ್ಮ ಮನೆಯವರು ಸಹ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಅವರಿಗೂ ಸ್ವಲ್ಪ ಟೀ ಮಾಡಿಕೊಟ್ಟೆ, ಅವರು ಪಾಪ್ಕಾರ್ನ್ ತಿಂದರು. ಅವರು ತಿಂದು ಹಾಗೆ ಸುಮ್ಮನೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ರಾತ್ರಿಗೆ ಅಡುಗೆ ಮಾಡಬೇಕು, ಏನಾದರೂ ಲೈಟಾಗಿ ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಡ್ತೀನಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು.